ಶಾಂತಿ ನೆಮ್ಮದಿ ಬಾಳಿನಲ್ಲಿ ಅವರಿಗೆ ಆನಂದವನ್ನು ಕೊಟ್ಟು.
ಓ, ಗಂಟ್ಲು ಜೋರ್ ಮಾತಾಡ್ದೆ. ಏಯ್, ಮುಚ್ಚು ಬಾಯ್. ನೀನ್ ಬಾಯ್ ಮುಚ್ಚು.
ಯಾಕೆ?
ಶಟ್.
ತಗ್ಲಿಸ್ಬೇಡಿ ನಾನು ಅಷ್ಟೇ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವಾಗ ನಾವು ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲೂ ಕೂಡ ಸ್ಪೆಷಲ್ ಪೂಜೆ ಇದೆಯಂತೆ, ಹಾಗೆ ಊಟ ಕೂಡ ಇದೆಯಂತೆ. ಅದಕ್ಕಂತ ಹೇಳಿ ನಮ್ಮ ಏನು ಗಾಡಿ ಮಾಡಿದ್ವೋ ಆ ಡ್ರೈವರ್ ಹೇಳಿದ್ರು, ಅವ್ರು ಇಲ್ಲಿ ಕರ್ಕೊಂಡು ಬಂದರು. ಸರಿ, ಇವಾಗ ಇಲ್ಲಿ ಹೋಗಿ ದರ್ಶನ ಮಾಡ್ಕೊಂಡ್ವಿ.
ಹ್ಞೂ,
ಸೊ ಮತ್ತೆ ಊಟ ಮಾಡಿಕೊಂಡು ನಂತರ ಇಲ್ಲಿಂದ ಹೊರಡ್ತೀವಿ.
ಒಳಗಡೆ ಮಾಡಂಗಿಲ್ಲ ಅನ್ಸುತ್ತೆ.
ನಾವಿವಾಗ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಇವಾಗ ನಾವು ಹೋಗ್ತಾ ಇರೋದು ಒಂದೇ ಶಿಲೆ ಎರಡು ಮುಖ ಅಂತ ಹೇಳಿ ದೇವಸ್ಥಾನ, ಅಲ್ಲಿಗೆ ಹೋಗ್ತಾ ಇದ್ವಿ. ಸೊ ಅದನ್ನು ಕೂಡ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ಒಳ್ಳೆ ಸೀನ್ರಿ. ಈ ಇದ್ರಲ್ಲಿ ಬರಿತೀವಲ್ಲ ಹಂಗೈತದ. ಆ ಸೆಂಟ್ರಲ್ ಒಂದು ಹೋಗೋದಲ್ಲ, ನೀರು ಹಿಂಗೆ ಹೋಯ್ತಾ ಇದಲ್ಲ ಅದು. ಆ ಕಡೆಯಿಂದ ಈ ಕಡೆಯಿಂದ ಈ ಕಡೆಯಿಂದ ಬರ್ತೈತೆ. ಇನ್ನು 900 ಇಯರ್ಸ್ ಓಲ್ಡ್ ಅಂದರೆ ಅದು ಮೋನೋಮೆಂಟ್ ಲೆಕ್ಕ. ಅದು ನೆನ್ಪಿಟ್ಕೋ ಅದನ್ನ. ಹಾಂ,
ಬಂದ್ರ
ಡೋ
ಇದು ಮಾಡಿಲ್ಲ ಅಷ್ಟೇ.
ತಿಮ್ಮಮ್ಮ. ಇದು ಚಾಮುಂಡೇಶ್ವರಿ, ಎಲ್ಲ ಚಾಮುಂಡೇಶ್ವರಿನೇ.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಕೂಡ ಮಾಡಿ.
ಒಂದೇ ಶಿಲೆ ಎರಡು ಮುಖ ಅಂತ ಅಂದರೆ ಒಂದೇ ವಿಗ್ರಹ, ಫ್ರಂಟು ಮತ್ತು ಬ್ಯಾಕು ಎರಡು ಸೈಡು ಮುಖ ಇರುತ್ತೆ, ಸೇಮ್ ಒಂದೇ ರೀತಿ ಮುಖ ಇರುತ್ತೆ. ಸೊ ಅದನ್ನು ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೇಮ್ ಇಲ್ಲಿ ಹೇಗೆ ಕಾಣಿಸ್ತಿದೆಯೋ ಅದೇ ರೀತಿ ಫ್ರಂಟ್ ಕೂಡ ಸೇಮ್ ಫೇಸ್ ಇರುತ್ತೆ. ಅದನ್ನು ಇಲ್ಲಿ ಒಂದೇ ಮುಖ ಎರಡು ಶಿಲೆ ಅಂತ ಹೇಳಿ ಕರೀತಾರಂತೆ. ಫ್ರಂಟಲ್ಲೂ ಕೂಡ ನಿಮಗೆ ವಿಡಿಯೋ ಮಾಡಿ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡಿದೆ, ಆದರೆ ಸರಿಯಾಗಿ ಕಾಣಿಸಿಲ್ಲ. ಆದರೆ ಏನು ಹಿಂದೆ ಕಾಣಿಸ್ತೋ ಅದೇ ರೀತಿ ಮುಖ ಫ್ರಂಟಲ್ಲೂ ಇರೋದು. ಸೊ ಹಾಗೆ ಇದನ್ನು ವಿಡಿಯೋ ಮಾಡ್ಕೊಂಡ ನಂತರ ಅಲ್ಲಿ ದಸರಾದ ಗೊಂಬೆಗಳು ಕೂಡ ಇಟ್ಟಿದ್ರು, ಅದನ್ನು ಕೂಡ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದರು. ಸೊ ಅಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ ನಾವು. ಇಲ್ಲಿಂದ ನಾವು ಹೊರಟ್ವಿ ಜೋಗು ಜಲಪಾತ ನೋಡೋಣ ಅಂತ. ಸೊ ನಾವು ಈಗ ಇಲ್ಲಿ ಬಂದಿದ್ದೀವಿ. ತುಂಬಾ ಟ್ರಾಫಿಕ್ ಇದೆ. ಮತ್ತು ದಾರಿನಲ್ಲಿ ನನ್ನ ಮಗನಿಗೂ ಮತ್ತು ನನ್ನ ವಾರಗಿತ್ತಿ, ಅಂದರೆ ನನ್ನ ಮಗಂದು ಚಿಕ್ಕಮ್ಮ ಆಗಬೇಕು, ಇವರಿಬ್ರಿಗೂ ಒಂದು ಪುಟ್ಟ ಜಗಳ, ತುಂಬಾ ಕ್ಯೂಟಾಗಿ ಜಗಳ ಆಡ್ತಾಯಿದ್ರು.
ಏಯ್ ಮುಚ್ಚು ಬಾಯ್, ನೀನ್ ಬಾಯ್ ಮುಚ್ಚು.
ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ.
ಏನ್ ಮಾಡ್ತೀಯ ನೀನೇನ್ ಮಾಡ್ತೀಯ? ನೀನೇನ್ ಮಾಡ್ತೀಯ? ನೀನೇನ್ ಮಾಡ್ತೀಯ ಹೇಳು? ಏಯ್ ಜಾಸ್ತಿ ಮಾತಾಡ್ಬೇಡ, ನೀನ್ ಮಾತಾಡ್ಬೇಡ, ಒದೆ ಕೊಡ್ತೀನಿ ನಾನು, ನಿಂಗೂ ಒದೆ ಕೊಡ್ತೀನಿ, ನಾನು ಒದೆ ಕೊಡ್ತೀನಿ. ಏಯ್ ಏನು ಅರ್ಥ ಆಗೋ ಭಾಷೆಲ್ ಮಾತಾಡು, ನೀನ್ ಬಾಯಿ ಮುಚ್ಚ.
ಇದ್ಯಾರು ಜಗಳ ಅಂತ ನಗ್ತಾ ಇದ್ದೀರಿ? ಅನೀಶ, ಏನ್ ವನಮಾಮಿಗೆ ಇನ್ನೇನ್ ಕೇಳು ವನಮಾಮಿಗೆ ಏನು?
ಏನು ಏನ್ ಹೇಳು? ಕೋಪ ಬರ್ಸ್ಬೇಡ ನೋಡು, ನೀ ನಾನು ಕೋಪ ಬರ್ಸ್ಬೇಡ. ಏಯ್ ಈಚೆ ಬಿಸಾಕ್ಬಿಡ್ತೀನಿ ನೀನ್. ಎತ್ತೆ ಎತ್ತು ನೋಡೋಣ, ಎತ್ತು, ನಾನ್ ಎತ್ತೀನಿ, ಎತ್ತಿ ಬಿಸಾಕ್ಬಿಡ್ತೀನಿ. ಓ ನನ್ನ ಎತ್ತು ನೋಡೋಣ, ನೀನು ಎತ್ತ ನೋಡೋಣ. ಹಾ ಎತ್ತು.
ಇರು ಇರು, ಒಂದ್ ನಿಮಿಷ ಇರು ಇರು ಇರು, ಮಾಡ್ತಾನೆ ಇರು.
ಬಾ ಮಾರ, ಬಾ ಮಾರ.
ಯಾಕಪ್ಪ?
ಅಂತೂ ಇಂತೂ ಇವ್ರ ಜಗಳ ಅಂತೂ ಮುಗೀತು. ಹಾಗೆ ನಮ್ಮ ಗಾಡಿ ಕೂಡ ಮೂವ್ ಆಯಿತು. ಸೊ ಈಗ ನಾವು ಹೋಗ್ತಾ ಇದ್ದೀವಿ ಫಾಲ್ಸ್ನ ನೋಡೋದಕ್ಕೆ ಅಂತ. ಬನ್ನಿ ಫ್ರೆಂಡ್ಸ್, ಫಾಲ್ಸ್ ಯಾವ ರೀತಿ ಇದೆ, ಇವಾಗ ಎಷ್ಟು ನೀರಿದೆ, ತುಂಬ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ನೋಡೋಣ. ಲಾಸ್ಟ್ 2 ಟೈಮ್ಸ್ ಬಂದಾಗ ನೀರು ತುಂಬ ಕಡಿಮೆ ಇತ್ತು, ನೋಡಿದಾಗೆ ಅನಿಸಿಲ್ಲ. ಸೊ ಈ ಸಲ ಅದು ನೋಡೋಣ ಎಷ್ಟಿದೆ ಅಂತ. ಲಾಸ್ಟ್ ಇಯರ್ ಬಂದಾಗಲೂ ರಿನೋವೇಟ್ ಮಾಡ್ತಾಯಿದ್ರು, ಈಗಲೂ ಕೂಡ ಇನ್ನೂ ಮಾಡ್ತಾನೇ ಇದ್ದಾರೆ. ಸೊ ಎಲ್ರಿಗೂ ನಿಂತ್ಕೊಂಡು ಚೆನ್ನಾಗಿ ನೋಡೋದಕ್ಕೆ ಅಂತ ಹೇಳಿ ಎಲ್ಲ ಮಾಡ್ತಾಯಿದ್ದಾರೆ.
ಅದು ಐತೆ, ಮುಂದೆ ಹೋಗ್ಬೇಕಾದ್ರೆ ತೋರಿಸ್ತೀನಿ ಅಂದವ್ರು, ಬಾ ನೋಡೋಣ. ಹಾಂ, ಐತೆ ಐತೆ ನೋಡಿ ಇಲ್ಲೇ. ಕಾರು ಹಿಂಗೆ ಗೇಟಿಂದ ಹಿಂಗೆ ಹೋದ್ರೆ ಅಲ್ಲಿ ಚುರುಮುರಿ ಎಲ್ಲ ಮಾಡ್ತಾರಲ್ಲ, ಲೆಫ್ಟು ಲೆಫ್ಟ್ ಪಾರ್ಕಿಂಗ್ ಅಲ್ಲಿ. ಹಾಂ,
ನಾಯಿ ನಾಯಿ ಬರುತ್ತೆ ಬಾಬಾ, ನೋಡು. ಅಲ್ಲಿ ನೋಡ್ಬೇಕಿತ್ತು ನಾಯಿ. ಬಾಬಾ ನೋಡಿ ಮಮ್ಮಿ, ಇದು ಸೇತುವೆ.
ಮೂಕಣಾಯ್ತು, ಒಬ್ಬೊಬ್ಬನೇ ಹೋಗ್ಬೇಡ, ಒಬ್ಬನೇ ಹೋಗ್ಬೇಡ. ಇಲ್ಲಿ ಅಲ್ಲಿ ಕಾಣುತ್ತೆ. ಏನು ಅಲ್ಲಿದ್ದಾರಾ? ಹೋಗ್ ಚಿಂಟು, ಹಂಗೆ ಹೋಗು. ಹಾಂ ನೋಡ್ರಿ. ಆಮ್ಮ.
ಫೋಟೋ ಈಗಲೇ ಕೊಡೋದು ನೋಡಿ, ಫೋಟೋ ರೆಡಿ, ಫೋಟೋ ಬರ್ರಿ, ಫೋಟೋ ರೆಡಿ, ಫೋಟೋ ಇದೆ ಬರ್ರಿ, ರೆಡಿ ಫೋಟೋ. ಬರ್ರಿ, ಫೋಟೋ ರೆಡಿ, ಫೋಟೋ.
ಇಲ್ಲಿ ನಾವು ಫಾಲ್ಸ್ನ ನೋಡಿಕೊಂಡು ನೆಕ್ಸ್ಟ್ ಹೋಗ್ತಾ ಇರೋದು ಮುಂಗಾರು ಮಳೆ ಸಿನಿಮಾದಲ್ಲಿ ಫಾಲ್ಸ್ನ ತೋರಿಸಿದಾರಲ್ಲ, ಅದನ್ನು ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಬನ್ನಿ ಫ್ರೆಂಡ್ಸ್, ನೋಡೋಣ ಅಲ್ಲಿ ಯಾವ ರೀತಿ ಕಾಣಿಸುತ್ತೆ ಫಾಲ್ಸ್ ಅಂತ ನೋಡೋಣ. ಈಗ ನಾವು ಅಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಇಲ್ಲಿಗೆ ವೆಹಿಕಲ್ ಬರುತ್ತೆ, ಆದರೆ ಇಲ್ಲಿಗೆ ಜಡ್ಜ್ ಬಂದಿದ್ದಾರಂತೆ ಫಾಲ್ಸ್ನ ನೋಡೋದಕ್ಕೆ ಅಂತ ಹೇಳಿ. ಅದಕ್ಕೋಸ್ಕರ ಒಳಗಡೆಗೆ ಅಲ್ಲಿವರೆಗೂ ವೆಹಿಕಲ್ನ ಬಿಟ್ಟಿಲ್ಲ. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನಾನು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗಿದ್ವಿ, ಅಲ್ಲಿಗೂ ಕೂಡ ಜಡ್ಜ್ ಬಂದಿದ್ದರು.
ಹಾ,
ಆವಾಗಲೂ ಕೂಡ 1 ಕಿಲೋಮೀಟ್ರ್ ದೂರದಲ್ಲೇ ಗಾಡಿನ ಪಾರ್ಕ್ ಮಾಡಿ ಹೋಗಬೇಕಾಗಿ ಬಂತು.
ಅದೇನೆ
ತುಂಬಾ ಕಷ್ಟ ಆಯಿತು ಆವಾಗ ಮಗುನ ಹಿಡ್ಕೊಂಡು ಮಳೆಯಲ್ಲಿ ಹೋಗೋದಕ್ಕೆ.
ನೀರು
ಸೊ ಇವಾಗಲೂ ಕೂಡ ಅದೇ ರೀತಿ ಆಯಿತು, ಮಳೆಯೆಲ್ಲ ಬಂದುಬಿಡ್ತು. ಪರವಾಗಿಲ್ಲ, ಏನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಇವಾಗ ಛತ್ರಿ ಎಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಇಲ್ಲಿ ಯಾವ ರೀತಿ ಕಾಣಿಸುತ್ತೆ ಅಂತ.
ಈ ಆಪೋಸಿಟ್ ಸೈಡ್ ಬಂದಿರ್ಲಿಲ್ಲ ನಾವು. ಎಲ್ಲಿ ನೋಡಿದ್ ನಾವು ಅದು ಕಾಣುತ್ತಾ ಇಲ್ಲಿ?
ಬಂದಿರೋದು ಇದೆ ಫಸ್ಟ್. ಹಾ, ಅದಕ್ಕೆ ಇವ್ರಿಗೆ ಈ ಕಡೆ ಅಪೋಸಿಟ್ ಕಾಣಿಸ್ತಾ ಇದೆ, ಸುತ್ತ ನೀರೇ ಅಲ್ವಾ? ಹಾ, ಸೈಡಲ್ಲಿ ಇದೀನಿ ಬಾ.
ಇವಾಗ ನೋಡಿ ಜಡ್ಜು ಪಾಸ್ ಆಗ್ತಾರೆ. ಇವಾಗ ನಾನು ಫ್ರಂಟಿಂದ ಮಾಡೋಕ್ಕಾಗಿಲ್ಲ, ನನಗೆ ಗೊತ್ತಾಗಿಲ್ಲ ಅಲ್ಲಿ ಜಡ್ಜ್ ಬರ್ತಾ ಇದ್ದಾರೆ ಅಂತ. ನಾನು ಬ್ಯಾಕಿಂದ ಮಾಡಿದ್ದೀನಿ. ಆಮೇಲೆ ಗೊತ್ತಾಯಿತು, ನವಿ ಹೇಳಿದ್ರು ಆವಾಗ ನೋಡಲು ಹೋಗ್ತಾ ಇದ್ದಾರೆ ಜಡ್ಜು ಅಂತ. ನಾನು ತಕ್ಷಣಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಆಮೇಲೆ ಬ್ಯಾಕಿಂದ ಮಾಡಿಕೊಂಡೆ.
ಅವ್ರು ಯಾರು ಗೊತ್ತಾಯ್ತಾ? ಸಾರು ವೈಟ್ ಶರ್ಟು.
ಹೈಕೋರ್ಟ್ ಜಡ್ಜು ಇವರು.
ಅದನ್ ಮೇಲೆ ಹೋಗ್ಬೋದಲ್ಲ?
ನೋಡಿ ನೀರ್ ಹೆಂಗ್ ಹೋಯ್ತವೆ. ಏ ಆಂಟಿ ಬರ್ಲಿಲ್ವಾ? ಅಯ್ಯಯ್ಯ,
ಹೋಗೋಣ.
ಎಣ್ಣೆ ಬಂದು ಆಂಟಿ ಬರ್ಲಿಲ್ಲ.
ವಾವ್, ಅಲ್ಲಿ
ಅವರು ಮರದ ಹತ್ರ ಹೋಗ್ತಾರಲ್ಲ ಯಾವ.
ವಾ, ಏನು ಕಾಣಿಸ್ತಾನೆ ಇಲ್ಲ. ಹುಷಾರು ನವಿ. ಅವನ ಹಿತೇಶ್ ಬಂದವನಾ? ಹಿತೇಶ್ ಕೈ ಹಿಡ್ಕೊಳ್ಳಮ್ಮ ಒಂದು. ನೋ ಎಂಟ್ರಿ, ನೋ ಎಂಟ್ರಿ ಇದೆ. ನಡಿ ನಡಿ ಮೇಲೆ. ಇಲ್ಲಿ ಚೆನ್ನಾಗಿ ಕಾಣುತ್ತೆ ಬಾ.
ಮುಂಗಾರು ಮಳೆ.
ಬ್ಯೂಟಿ. ತಗ್ಗಿಸ್ಬೇಡಿ ನಾನು ಅಷ್ಟೇ.
ನೀನೇ ಐತಿದ್ರೆ ಇಲ್ಲಿ ಬರುತ್ತೆ ಅದು. ಹಿಂದೆ ಬರವಲ್ಲ.
ಹಾ, ಹಾಯ್ ಮಾಡಿ, ಹಾಯ್ ಮಾಡಿ. ಏ, ಅವ್ರು ಬರ್ಲಿ.
ಇವನ್ ಮಾತ್ರ ಮೊದಲೇ ಹೋಗಿ ನಿಂತ್ಕೊಬಿಡ್ತಾನೆ ನಮ್ಮ ಜೊತೆಗೆ.
<laughs> ಬರ್ರಿ. ಹಾಯ್. ಅಯ್ಯೋ, ಅವಾಗ ಮಾಡ್ತಾಳೆ ಒಂದೊಂದ.
ಇಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು ಫಾಲ್ಸ್ ನೋಡೋದಕ್ಕೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ತುಂಬಾ ಎಂಜಾಯ್ ಮಾಡಿದ್ರು ಎಲ್ಲರೂ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೀವೆಲ್ರಿಗೂ ಬಾಯ್ ಮಾಡ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.